ಭಾರತ ಶ್ರೀಲಂಕಾ ಏಷ್ಯಾ ಕಪ್ 2025ರ ಸೂಪರ್ ಫೋರ್ಸ್ ಹಂತ. ಶುಕ್ರವಾರ ನಡೆದ ಪಂದ್ಯ ಕ್ರಿಕೆಟ್ ಅಭಿಮಾನಿಗಳ ಹೃದಯ ಬಡಿತವೇ ನಿಲ್ಲಿಸುವಂತೆ ರೋಚಕವಾಗಿತ್ತು. ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದ ಶ್ರೀಲಂಕಾ ಆರಂಭದಲ್ಲೇ ಭಾರತದ ಮೇಲೆ ಒತ್ತಡ ತರಲು ಯತ್ನಿಸಿತು. ಆದರೆ ಅಭಿಷೇಕ್ ಶರ್ಮಾ 31 ಎಸೆತಗಳಲ್ಲಿ 61 ರನ್ ಬಾರಿಸಿ ಆರಂಭವನ್ನು ಬಿಸಿ ಮಾಡಿದರು. ತಿಲಕ್ ವರ್ಮಾ 49 not out ಹಾಗೂ ಸಂಜು ಸ್ಯಾಮ್ಸನ್ 39, ಈ ಜೋಡಿ ನೆರವಿನಿಂದ ಭಾರತ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 202 ರನ್ಗಳನ್ನು ಕಲೆಹಾಕಿತು. ಶ್ರೀಲಂಕಾದ ಉತ್ತರ ದಿಟ್ಟವಾಗಿತ್ತು. ಪಥುಮ್ ನಿಸ್ಸಂಕ 107 ರನ್ಗಳ ಅದ್ಭುತ ಶತಕ, ಕುಸಲ್ ಪೆರೇರಾ 58 ರನ್, ಇವರ ಜೋಡಿ 127 ರನ್ ಸೇರಿಸಿ ಪಂದ್ಯವನ್ನು ಸೂಪರ್ ಓವರ್ಗೆ ಎಳೆದಿತು. ಆದರೆ ನಿರ್ಣಾಯಕ ಕ್ಷಣದಲ್ಲಿ ಅರ್ಷದೀಪ್ ಸಿಂಗ್ ಮಿಂಚಿದರು. ಕೇವಲ 2 ರನ್ಗೆ ಇಬ್ಬರನ್ನು ವಿಕೆಟ್ ತೆಗೆದು ಶ್ರೀಲಂಕಾದ ದಾರಿಗೆ ತಡೆ. ಭಾರತದ ಬ್ಯಾಟ್ಸ್ಮನ್ಗಳು ಸುಲಭವಾಗಿ ಗುರಿ ಮುಟ್ಟಿದರು. ಇದು ಕೇವಲ ಒಂದು ಗೆಲುವಲ್ಲ, ಧೈರ್ಯ, ಸ್ಥೈರ್ಯ, ತಂಡದ ನಂಬಿಕೆ ಆಲ್ ಇನ್ ಒನ್. ಭಾರತ ಈಗ ಫೈನಲ್ನಲ್ಲಿ ಪಾಕಿಸ್ತಾನ ಎದುರು ಮೈದಾನಕ್ಕಿಳಿಯಲು ಸಿದ್ಧವಾಗಿದೆ. ಮುಂದಿನ ಕಾದಾಟವೇ ನಿಜವಾದ ಪರೀಕ್ಷೆ ಮತ್ತು ಕ್ರಿಕೆಟ್ ಪ್ರೇಮಿಗಳ ಹೃದಯ ಈಗಾಗಲೇ ಆ ಕ್ಷಣಕ್ಕಾಗಿ ಕಾಯುತ್ತಿದೆ.